ಅಡಿಕೆ ಸಸಿ ಮಾಡೋದಕ್ಕೆ ಬೀಜಗಳ ಆಯ್ಕೆ ನೋಡಿ, ನಮ್ಮ ತೋಟದಿಂದ ಕಿತ್ತಿದ್ದು ಸುಮಾರು ತರಾವರಿ ಇದಿದೆ, ಮಂಗಳ ಇದೆ ಆ್ಯಕ್ಚುಲಾಗಿ ವೆರೈಟಿ. ನೋಡಿ, ಅದರಲ್ಲಿ ಸೆಲೆಕ್ಟೆಡ್ ತೊಗೊಂಡಿದ್ದೀವಿ, ಚೆನ್ನಾಗಿರುವಂಥದ್ದು, ಒಳ್ಳೆ ತಳಿ ಇರುವಂಥದ್ದು ಎತ್ಕೊಂಡಿದ್ದೀವಿ. ನೋಡಿ, ಈ ರೀತಿ ಇದೆ. ಸೊ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ. ಒಳಗಡೆ ತಿರುಳು ಯಾವ ರೀತಿ ಇರುತ್ತೆ, ಸಣ್ಣದರಲ್ಲಿ ದಪ್ಪದರಲ್ಲಿ ಎಲ್ಲ ಸಣ್ಣ ತಿರುಳು ದಪ್ಪ ತಿರುಳ ಈ ಥರ ಎಲ್ಲ ಹೇಳ್ತಾರೆ. ಸೊ ಹಾಗಾಗಿ ಇವತ್ತು ನಾವು ಕೆಲವೊಂದನ್ನು ಈ ಇದರಲ್ಲಿ ಆಯ್ಕೆ ಮಾಡಿಕೊಂಡು ಯಾವುದರಲ್ಲಿ ಯಾವ ಥರ ತಿರುಳಿದೆ, ಎಷ್ಟು ದಪ್ಪ ಇದೆ, ಒಂದೇ ಥರ ಇದೆಯಾ, ಡಿಫ್ರೆಂಟ್ ಥರ ಇದೆಯಾ, ಸಣ್ಣ ದಪ್ಪ ಇದೆಯಾ ಅಂತೆಲ್ಲ ಚೆಕ್ ಮಾಡ್ತಾಯಿದ್ದೀವಿ. ನೋಡೋಣ ಬನ್ನಿ. ನೋಡಿ, ಕತ್ತರಿಸೋಣ ಅಂತ ತಗೊಂಡು ಬಂದಿದ್ದೀವಿ. ಈಗ ಒಂದೊಂದಾಗಿ ಕತ್ತರಿಸ್ತೀನಿ, ನೋಡೋಣ ಹೇಗಿದೆ. ನೋಡೋಣ ಇದನ್ನ, ಇದು ಕತ್ತರಿಸಿ ನೋಡೋಣ. ನೋಡಿ, ಈ ರೀತಿ ಇದೆ ತಿರುಳು. ಇದನ್ನು ತಗೋತಾ ಇದ್ದೀನಿ ಈಗ. ನೋಡಿ, ಈ ರೀತಿ ಇದೆ ತಿರುಳು. ನೋಡಿ, ಇದನ್ನು ಹೊಡಿತಾ ಇದ್ದೀನಿ. ಸಾಧನ ಇದೆ ಸರಿಯಾಗಿ. ನೋಡಿ, ಈ ರೀತಿ ಇದೆ, ಪರವಾಗಿಲ್ಲ, ಚೆನ್ನಾಗಿದೆ ಅಡಿಕೆ. ನೋಡಿ, ಈ ರೀತಿ ಇದೆ ತಿರುಳು. ನೋಡಿ, ಹಸಿದಿದು, ನೋಡೋಣ ಹೇಗಿದೆ. ನೋಡಿ, ಈ ರೀತಿ ಇದೆ. ಒಣಗಿರೋದನ್ನು ತಗೋತಾ ಇದ್ದೀನಿ ನೋಡೋಣ ಅಂತ. ಆಲ್ರೆಡಿ ಅಡಿಕೆ ಆಗೋಗಿದೆ. ನೋಡಿ, ಆಗೋಗಿದೆ ಅಡಿಕೆ ಇದು. ನೋಡಿ, ದಪ್ಪದನ್ನು ತಗೋತಾ ಇದ್ದೀನಿ ನೋಡೋಣ ಅಂತೇಳಿ. ನೋಡಿ, ದಪ್ಪ ಅಡಿಕೆ ಇನ್ನೂ ಒಂದು ಸ್ವಲ್ಪ ಮಾಗಬೇಕು, ಚೆನ್ನಾಗಿದೆ ಆಗುತ್ತೆ. ನೋಡಿ, ಹಾಗೆ ಈಗ ನೋಡಿ ಎಲ್ಲನ ಕತ್ತರಿಸಿಟ್ಟಿದ್ದೀನಿ ಒಂದೊಂದಾಗೇನೆ. ನೋಡಿ, ದಪ್ಪ ದಪ್ಪ ಅಡಿಕೆ ಇದು. ನೋಡಿ, ತಿರುಳು ಚೆನ್ನಾಗಿದೆ. ನೋಡಿ, ಇದು ಚೆನ್ನಾಗಿದೆ. ನೋಡಿ, ಆಲ್ಮೋಸ್ಟ್ ಎಲ್ಲವೂ ಚೆನ್ನಾಗಿದ್ದಾವೆ ಸೆಲೆಕ್ಷನ್.
ಈಗ ಸ ಆಲ್ಮೋಸ್ಟ್ ಚೆನ್ನಾಗಿದ್ದಾವೆ ಇವೆಲ್ಲ. ಒಂದು ಸ್ವಲ್ಪ ಇಂಚೂರು ಹಣ್ಣಾಗಬೇಕು, ಪರವಾಗಿಲ್ಲ. ಇದು ಹಣ್ಣು ಮಾಗುತ್ತೆ, ಮಾಗಿದೆ ಆಲ್ರೆಡಿ. ಇದನ್ನು ಕೂಡ ನಾವು ಬಳಸ್ಬೋದು. ಆಲ್ಮೋಸ್ಟ್ ಎಲ್ಲವೂ ಕೂಡ ನಮ್ಮ ಸೆಲೆಕ್ಷನ್ ಚೆನ್ನಾಗೇ ಇದೆ ಅನ್ಕೋತೀನಿ. ಯಾವ ಕೂಡ ತಿರುಳು ವೈಟ್ ತಿರುಳಿದ್ರೆ ಕೆಲವೊಂದು ಪ್ರಿಸರ್ವೇಟಿವ್ ಇದು ಜಾಸ್ತಿ ಆಗುತ್ತೆ ಅಂತ ಅಂತಾರೆ. ಅಂದರೆ ಚೆನ್ನಾಗಾಗತ್ತೆ ಅಡಿಕೆ, ಇದು ಭಾಳ ಕಾಲ ಇಡ್ಬೋದು ಅಂತಾರೆ. ಎಲ್ಲದರಲ್ಲೂ ನಾವು ನೋಡ್ತಾ ಇದ್ದೀವಿ ವೈಟ್ ತಿರುಳು ಇದ್ದೇ ಇದೆ ಅಡಿಕೆ ಜೊತೆಗೆ. ಸೊ ಸಣ್ಣ ದಪ್ಪ ಇದೆ, ವೆರೈಟಿ ವೆರೈಟಿ ಅಡಿಕೆಗಳು ಸಣ್ಣ ದಪ್ಪ ಇದೆ ಒಂದು ಸ್ವಲ್ಪ. ನೋಡೋಣ, ಈಗ ನೀರಿಗೆ ಹಾಕಿದ್ರೆ ತೇಲ್ಬೇಕು ಅಂತಾರೆ, ಒಂದಷ್ಟು ನೀರಿಗೆ ಹಾಕಿ ನೋಡೋಣ. ನಮ್ಮ ಹತ್ರ ಅಡಿಕೆ ಕಟ್ಟಿಂಗ್ ಇಲ್ಲದೆ ಇರೋದ್ರಿಂದ ನಾವು ಮಚ್ಚು ಕೊಡ್ಲನ್ನೇ ಉಪಯೋಗಿಸಿ ಕಟ್ ಮಾಡಿದ್ದೀವಿ. ನೀವು ನೋಡೋದಿದ್ದೀರ ಅದ್ರ ಬಗ್ಗೆ. ಈಗ ನೋಡೋಣ ನೀರು. ಈಗ ನೀರು ಹಾಕೋಣ, ನೀರು ಹಾಕೋಣ, ನೀರು ಹಾಕ್ತೀನಿ ನೋಡೋಣ. ಈಗ ಒಂದೊಂದಾಗಿ ಅಡಿಕೆ ತೇಲ್ಬೇಕು ಅಂತ ಹೇಳ್ತಾರೆ, ಆ ಥರ ಹ್ಞೂ ತೇಲ್ತು ನೋಡಿ. ಅದು ಹಸಿ ಅಡಿಕೆ, ಅದು ಒಂದು ಸ್ವಲ್ಪ ಮಾಗಬೇಕು, ತೇಲಿಲ್ಲ ನೋಡಿ. ಇದು ತೇಲ್ತು ನೋಡಿ, ಇದು ತೇಲ್ತು ನೋಡಿ, ಇದು ತೇಲ್ತು ನೋಡಿ, ಇದು ತೇಲ್ತು ನೋಡಿ. ಹಿಂಗೆ ಸುಮಾರು ಆಗ್ತಾ ಇದ್ರೂ ಸುಮಾರು ಹಣ್ಣಾಗಿಡ ಅಡಿಕೆ ನನ್ನ ಪ್ರಕಾರ ಎಲ್ಲ ತೇಲುತ್ತೆ ನೋಡಿ. ಈ ಥರ ಹಸಿ ಅಡಿಕೆ ಡೌಟು ನೋಡಿ, ಹಸಿ ಅಡಿಕೆ ಬರಲ್ಲ ನೋಡಿ, ಹಸಿ ಅಡಿಕೆ ಬರಲ್ಲ ಅಷ್ಟು, ಮೇಲ್ಗಡೆ ಬರಲ್ಲ. ಅಂದರೆ ಅದಕ್ಕೆ ಬಂದ್ರೂ ಚೆನ್ನಾಗಿ ಇದಾಗ್ತಾ ಇದೆ, ಮಾಗಿದೆ ಅಂದರೆ ಬರುತ್ತಷ್ಟೆ ನೋಡಿ. ಇದು ಬರುತ್ತೆ ನೋಡಿ, ನೋಡಿ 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 ನೋಡಿ, ಎಲ್ಲ ತೇಲುತ್ತೆ ಆಲ್ಮೋಸ್ಟು. ತೇಲುವಂಥದ್ದು ಒಂದು ಸ್ವಲ್ಪ ಚೆನ್ನಾಗಿತ್ತು ಅಡಿಕೆ, ಈ ಸೈಜು ಅದು ಇದು ಅಂದರೆ ಒಳ್ಳೆ ನೋಡಿ. ಅದು ಹಸಿ ಅಡಿಕೆ ಬರಲಿಲ್ಲ ಮೇಲೆ ನೋಡಿ. ಇದು ಹಣ್ಣಾಗಿದೆ ಬರುತ್ತೆ ನೋಡಿ, ಇದು ಹಣ್ಣಾಗಿದೆ ಬರುತ್ತೆ ಮೇಲೆ. ಸೊ ಹಾಗಾಗಿ ನೋಡಿ ಸುಮಾರು ಅಡಿಕೆಗಳು ನೋಡಿ. ಇದು ಹಸಿ ಅಡಿಕೆ ಡೌಟು ನೋಡಿ, ಬಂದಿಲ್ಲ, ಮೇಲೆ ಬರಲಿಲ್ಲ ನೋಡಿ. ಇದು ಹಣ್ಣಾಗಿದೆ ಬರುತ್ತೆ. ಹಣ್ಣಾಗಿರೋವೆಲ್ಲ ಒಂದು ಸೈಜ್ ಇದೆ ಅಂದರೆ ಬರುತ್ತೆ. ತೂಕ ಇದೆ ಅಡಿಕೆ, ಹಸಿ ಇದೆ ಅಂತ ಅಂದರೆ ಬರಲ್ಲ ನೋಡಿ. ಆಲ್ಮೋಸ್ಟು ಎಲ್ಲ ಬರುತ್ತೆ ನೋಡಿ. ಒಳಗಡೆ ತೆಗಿತೀನಿ ನೋಡಿ, ಕೆಲವೊಂದು ಬರದೇ ಇರೋಂಥ ಅಡಿಕೆ ನೋಡಿ, ಇವು ತೇಲಲ್ಲ. ಯಾಕಂದರೆ ಇವು ಸ್ವಲ್ಪ ಭಾರ ಇದೆ, ಇವಿನ್ನೂ ಒಂದು ಸ್ವಲ್ಪ ಮಾಗಬೇಕು. ಮಾಗಿದ್ರೆ ಖಂಡಿತವಾಗ್ಲೂ ಇವು ಕೂಡ ತೇಲುತ್ತೆ ಅಂದ್ಕೋತೀನಿ ನಾನು. ಬಟ್ ಇದು ಮೊಳಕೆ ಹೊಡೆಯೋ ಅಂತ ಒಂದು ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಮೊಳಕೆ ಹೊಡಿತಾವೆ ಇವನು ಕೂಡ. ಬಟ್ ಇವೆಲ್ಲ ಒಳ್ಳೆ ಸೆಲೆಕ್ಷನ್ನು ನೋಡಿ. ಈ ಥರ ಅಡಿಕೆಗಳು ನಾವು ಬಳಸ್ಕೋಬೋದು ನೋಡಿ. ಇವೆಲ್ಲ ಒಳ್ಳೆ ಸೆಲೆಕ್ಷನ್ನು. ನಾನು ನಿಮಗೆ ತಿರುಳನ್ನು ತೋರಿಸ್ತೆ, ತಿರುಳು ಚೆನ್ನಾಗಿದೆ, ಇವು ಚೆನ್ನಾಗಿದೆ, ಇವು ಮಾಡ್ಕೋಬೋದು ನಾವು. ಹಾಗಾಗಿ ನೋಡಿ, ಇವು ಸೆಲೆಕ್ಷನ್ ಆಗಿರೋವೆಲ್ಲ ಓಕೆ, ಒಳ್ಳೆ ತಳಿನೇ ಅನ್ಕೋತೀನಿ. ನಿಮಗೆ ಸಮಾಧಾನ ಅನಿಸಿದ್ರೆ ಅಂಥ ಬೀಜ ನೀವು ಆಯ್ಕೆ ಮಾಡ್ಕೋಬೋದು. ನೋಡಿ, ತಿರುಳುಗಳೆಲ್ಲ ಚೆನ್ನಾಗೇ ಇದೆ ನಮ್ಮಲ್ಲಿ, ಏನು ತೊಂದರೆ ಇಲ್ಲ. ಹಸಿ ತಿರುಳನ್ನು ಒಂದು ಸ್ವಲ್ಪ ಭಾರ ಆಗುತ್ತೆ, ಇದು ಮುಳಿಕೊಳ್ಳುತ್ತೆ. ಯಾಕಂತ ಅಂದರೆ ಇನ್ನೂ ಇದು ಮಾಗಿಲ್ಲ ಅಷ್ಟು. ಹಾಗಾಗಿ ನೋಡಿ, ಈ ಬೀಜಗಳು ಆಲ್ಮೋಸ್ಟು ನಮಗೆ ಸೆಲೆಕ್ಟೆಡ್ಡು ಚೆನ್ನಾಗಿರೋ ಅಡಿಕೆ ಕಂಡ್ರೆ ನಿಮಗೆ ಚೆನ್ನಾಗಿ ಹಣ್ಣಾಗಿದೆ ಅದು ಇದು ಅಂತ ಅಂದರೆ ನೋಡಿ, ಈ ಥರದ್ದು ಎಲ್ಲ ನಾವು ಆಯ್ಕೆ ಮಾಡ್ಕೋಬೋದು. ಭಾಳ ಚೆನ್ನಾಗಿ ಒಳ್ಳೆ ಇಳುವರಿ ಬರುತ್ತೆ ಇವು. ಯಾವುದೇ ಥರದ್ದು ಡಿಸೀಸಸ್ ಇರಬಾರ್ದು, ಸಣ್ಣ ಕಾಯಿ ಅದು ಇದು ಅನ್ನೋ ಥರ ಇರಬಾರ್ದು. ನಿಮಗೆ ಸಮಾಧಾನ ಅನ್ನೋ ಥರ ಮರದಿಂದ ಮತ್ತು ಕಾಯಿಗಳಿಂದ ನೀವು ನೀವೇ ಅಡಿಕೆ ಸಸಿಗಳು ಮಾಡ್ಕೋಬೋದು. ಸೊ ಡಿಪೆಂಡೆನ್ಸಿ ಇರಲ್ಲ, ನೀವೇ ಮಾಡಿಕೊಂಡ್ರೆ ನಿಮಗೆ ಸಮಾಧಾನ ಇರುತ್ತೆ, ನಿಮ್ಮ ತೋಟಗಳಲ್ಲಿ ನೀವೇ ಬಳಸ್ಕೋಬೋದು. ಸೊ ಈ ರೀತಿ ಚೆನ್ನಾಗಿರೋ ಅಡಿಕೆಗಳನ್ನ ನೀವು ಆಯ್ಕೆ ಮಾಡಿಕೊಂಡು ಬೆಳೆಸ್ಕೊಂಡ್ರೆ ಒಂದು ಮೂರು ತಿಂಗಳು ನಾಲ್ಕು ತಿಂಗಳಲ್ಲಿ ಸಸಿಗಳು ಏಳ್ಸ್ಕೊಬೋದು. ಒಂದು ಒಂದು ಕಾಲಡಿ ಮುಕ್ಕಾಲಡಿ ಬರುತ್ತೆ. ನಂತರ ನೀವು ಪ್ಯಾಕೆಟ್ಗೆ ಹಾಕ್ಕೊಂಡು ಮಣ್ಣಿಗೆ ಹಾಕಿ ಫಸ್ಟು ನೋಡಬೇಕು ಯಾವ್ಯಾವ್ದು ಬರುತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ನೀವು ಪ್ಯಾಕೆಟ್ಗೆ ಹಾಕ್ಕೊಂಡು ಅಥವಾ ಡೈರೆಕ್ಟಾಗಿ ಪ್ಯಾಕೆಟ್ಗೆ ಹಾಕ್ತಾರೆ ಕೆಲವರೆಲ್ಲ. ಸೊ ನೀವು ಪ್ಯಾಕೆಟ್ಗಾದರೂ ಹಾಕ್ಬೋದು, ಇಲ್ದ್ರೆ ಮಣ್ಣಿಗಾರ ಹಾಕೋಬೋದು. ಮಣ್ಣಿಗಾರ ಹಾಕ್ಕೊಂಡು ಇದು ಮಾಡಿಕೊಂಡ್ರೆ ನೀವು ಬಂದಂಥವನ್ನ ಒಂದು ಒಂದೂವರೆ ತಿಂಗಳು ಬಿಟ್ಟು ನೀವು ಎತ್ತಿ ಸಸಿ ಪ್ಯಾಕೆಟ್ ಮಾಡಿಕೊಂಡ್ರೆ ಬೆಳೆಸ್ಕೊಂಡು ನಿಮಗೆ ಮಳೆಗಾಲ ಟೈಮಲ್ಲಿ ನೆಟ್ಕೊಳ್ಳೋದ್ರಿಂದ ನಿಮ್ಗೆ ಭಾಳ ಅನುಕೂಲ ಆಗುತ್ತೆ, ಬೇಗ ಸಸಿಗಳು ಬರುತ್ತೆ.